ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗದ ಕಥಾನಕಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಭಗವಾನ್ ಶಿವನ ಸಂಕಲ್ಪದಿಂದಲೇ ಬ್ರಹ್ಮನ ಮನಸ್ಸಿನಲ್ಲಿ ಮೂಡಿದ ಸಂಕಲ್ಪವು, ಅಂದರೆ ಶಿವನು ರುದ್ರರೂಪದಲ್ಲಿ ಅವತರಿಸಿರುವಾಗ ಆತನ ಪತ್ನಿಯಾಗಿ ಶಿವೆಯನ್ನು ಸತಿಯ ರೂಪದಲ್ಲಿ ಪಡೆಯಬೇಕೆಂದು ದಕ್ಷ ಬ್ರಹ್ಮನು ತಪಸ್ಸನ್ನು ಗೈದು ಆ ಶಿವೆಯನ್ನು ಮೆಚ್ಚಿಸಿ ಆಕೆಯು ತನ್ನ ಮಗಳಾಗಿ ಹುಟ್ಟುವಂತೆ ವರವನ್ನು ಪಡೆದುಕೊಳ್ಳುತ್ತಾನೆ. ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ನಾರದನೇ, ದಕ್ಷ ಪ್ರಜಾಪತಿಯು ತನ್ನ ಆಶ್ರಮಕ್ಕೆ ಹೋಗಿ ನನ್ನ ಆಜ್ಞೆಯನ್ನು ಪಡೆದು ಹರ್ಷಿತ ಮಾನಸನಾಗಿ ನಾನಾ ರೀತಿಯ ಮಾನಸಿಕ ಸೃಷ್ಟಿಯನ್ನು ಮಾಡತೊಡಗಿದನು. ಆ ಪ್ರಜಾ ಸೃಷ್ಟಿಯು ಬೆಳೆಯದೇ ಇರುವುದನ್ನು ನೋಡಿ ದಕ್ಷ ಪ್ರಜಾಪತಿಯು ತಂದೆಯಾದ ನನ್ನಲ್ಲಿ ಇಂತೆಂದನು. ದಕ್ಷನು ಹೇಳುತ್ತಾನೆ, ಬ್ರಹ್ಮದೇವನೇ, ಪ್ರಜಾನಾಥನೇ, ಪ್ರಜೆಗಳು ಬೆಳೆಯುತ್ತಿಲ್ಲ. ಪ್ರಭೋ, ನಾನು ಸೃಷ್ಟಿಸಿದ ಜೀವರು ಎಷ್ಟಿದ್ದರೂ ಈಗಲೂ ಅಷ್ಟೇ ಇದ್ದಾರೆ. ಪ್ರಜಾನಾಥನೇ, ನಾನು ಏನು ಮಾಡಲಿ? ಆ ಜೀವರು ತಾನೇ ತಾನಾಗಿ ಬೆಳೆಯುವಂತಹ ಉಪಾಯವನ್ನು ನನಗೆ ಹೇಳಿರಿ. ಅದರಂತೆ ನಾನು ಸೃಷ್ಟಿಯನ್ನು ಮಾಡುವೆನು. ಬ್ರಹ್ಮದೇವರು ಹೇಳುತ್ತಾರೆ, ಅಯ್ಯ ದಕ್ಷ ಪ್ರಜಾಪತಿಯೇ, ನನ್ನ ಉತ್ತಮವಾದ ಮಾತನ್ನು ಕೇಳಿ ಅದರಂತೆ ಕಾರ್ಯವನ್ನು ಮಾಡು. ಸುರಶ್ರೇಷ್ಠ ಭಗವಾನ್ ಶಿವನು ನಿನಗೆ ಶ್ರೇಯಸ್ಸನ್ನು ಮಾಡಲಿ. ಪ್ರಜೇಶನೇ, ಪ್ರಜಾಪತಿ ಪಂಚಜನ ವೀರಣನ ಸುಂದರ ಪುತ್ರಿಯಾದ ಅಸಿಕ್ನಿಯನ್ನು ನೀನು ಮದುವೆ ಮಾಡಿಕೊ. ಸ್ತ್ರೀಯಳೊಂದಿಗೆ ಮೈಥುನ ಧರ್ಮವನ್ನು ಆಶ್ರಯಿಸಿ ನೀನು ಈ ಪ್ರಜಾಸೃಷ್ಟಿಯನ್ನು ಬೆಳೆಸು. ಅಸಿಕ್ನಿಯಂತಹ ಕಾಮಿನಿಯ ಗರ್ಭದಿಂದ ನೀನು ಅನೇಕ ಸಂತಾನವನ್ನು ಪಡೆಯುವೆ. ಅನಂತರ ಮೈಥುನ ಧರ್ಮದಿಂದ ಪ್ರಜೆಯನ್ನು ಉತ್ಪನ್ನ ಮಾಡುವ ಉದ್ದೇಶದಿಂದ ಪ್ರಜಾಪತಿ ದಕ್ಷನು ನನ್ನ ಆಜ್ಞೆಯಂತೆ ವೀರಣ ಪ್ರಜಾಪತಿಯ ಪುತ್ರಿಯೊಂದಿಗೆ ವಿವಾಹವಾದನು. ತನ್ನ ಪತ್ನಿ ವೀರಿಣಿಯ ಗರ್ಭದಿಂದ ಪ್ರಜಾಪತಿ ದಕ್ಷನು 10,000 ಪುತ್ರರನ್ನು ಉತ್ಪಾದಿಸಿದನು. ಅವರು ಹರ್ಯಶ್ವರೆಂದು ಕರೆಸಿಕೊಂಡರು. ಮುನಿಯೇ, ಅವರೆಲ್ಲ ಪುತ್ರರು ಸಮಾನ ಧರ್ಮವನ್ನು ಆಚರಣೆ ಮಾಡುವವರಾಗಿದ್ದರು. ಪಿತೃಭಕ್ತಿಯಲ್ಲಿ ತತ್ಪರನಾಗಿದ್ದು ಅವರು ಸದಾ ವೈದಿಕ ಧರ್ಮದಲ್ಲಿ ನಡೆಯುತ್ತಿದ್ದರು. ಒಮ್ಮೆ ತಂದೆಯು ಅವರಿಗೆ ಪ್ರಜೆಯನ್ನು ಸೃಷ್ಟಿಸಲು ಆದೇಶವನ್ನಿತ್ತನು. ಅಯ್ಯ, ದಾಕ್ಷಾಯಣನ ಹೆಸರುಳ್ಳ ಪುತ್ರರೆಲ್ಲರೂ ಸೃಷ್ಟಿಯ ಉದ್ದೇಶದಿಂದ ತಪಸ್ಸನ್ನು ಮಾಡಲಿಕ್ಕಾಗಿ ಪಶ್ಚಿಮ ದಿಕ್ಕಿನ ಕಡೆಗೆ ಹೋದರು. ಅಲ್ಲಿ ನಾರಾಯಣ ಸರ ಎಂಬ ಪರಮ ಪಾವನ ತೀರ್ಥವಿದೆ. ಅಲ್ಲಿ ದಿವ್ಯ ಸಿಂಧುನದ ಮತ್ತು ಸಮುದ್ರದ ಸಂಗಮವಾಗಿದೆ. ಆ ತೀರ್ಥ ಜಲವನ್ನು ಸ್ಪರ್ಶಿಸುತ್ತಲೇ ಅವರ ಅಂತಃಕರಣ ಶುದ್ಧ ಹಾಗೂ ಜ್ಞಾನ ಸಂಪನ್ನವಾಯಿತು. ಅವರ ಆಂತರಿಕ ಮಲದ ರಾಶಿಯು ತೊಳೆದು ಹೋಯಿತು.
ಹಾಗೂ ಅವರೆಲ್ಲ ಪುತ್ರರು ಪರಮಹಂಸ ಧರ್ಮದಲ್ಲಿ ಸ್ಥಿತರಾದರು. ದಕ್ಷನ ಆ ಪುತ್ರರೆಲ್ಲರೂ ಪಿತನ ಆದೇಶದಿಂದ ಬಂಧಿತರಾಗಿದ್ದರು. ಆದ್ದರಿಂದ ಸತ್ಪುರುಷರಲ್ಲಿ ಶ್ರೇಷ್ಠರಾದ ಅವರ ಮನಸ್ಸನ್ನು ಸುಸ್ಥಿರಗೊಳಿಸಿ ಪ್ರಜೆಯ ವೃದ್ಧಿಗಾಗಿ ಅಲ್ಲಿ ತಪಸ್ಸಿಗೆ ತೊಡಗಿದರು. ನಾರದನೇ, ಹರ್ಯಶ್ವಗಣರು ಸೃಷ್ಟಿಗಾಗಿ ತಪಸ್ಸನ್ನು ಮಾಡುತ್ತಿದ್ದಾರೆಂದು ನಿನಗೆ, ಅಂದರೆ ನಾರದನಿಗೆ ತಿಳಿದಾಗ ಭಗವಾನ್ ಲಕ್ಷ್ಮೀಪತಿಯ ಹಾರ್ದಿಕ ಅಭಿಪ್ರಾಯವನ್ನು ತಿಳಿದು ನೀನು ಅವರ ಬಳಿಗೆ ಹೋಗಿ ಆದರದಿಂದ ಹೀಗೆ ಹೇಳಿದೆ: ದಕ್ಷಪುತ್ರ ಹರಿಯಶ್ವಗಣರೇ, ನೀವು ಪೃಥಿವಿಯ ಅಂತ್ಯವನ್ನು ನೋಡದೆ ಸೃಷ್ಟಿಯ ರಚನೆಯ ಕಾರ್ಯದಲ್ಲಿ ಹೇಗೆ ತೊಡಗಿರುವಿರಿ? ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹರಿಯಶ್ವರು ಆಲಸ್ಯದಿಂದ ದೂರವಿದ್ದು ಹುಟ್ಟಿದಂದಿನಿಂದಲೇ ಬಹಳ ಬುದ್ಧಿವಂತರಾಗಿದ್ದರು. ಅವರೆಲ್ಲರೂ ನಿನ್ನ ವಚನವನ್ನು ಕೇಳಿ ಸ್ವತಃ ಅದರ ಕುರಿತು ವಿಚಾರ ಮಾಡತೊಡಗಿದರು. ಉತ್ತಮ ಶಾಸ್ತ್ರರೂಪಿ ಪಿತನ ನಿವೃತ್ತಿಪರವಾದ ಆದೇಶವನ್ನು ತಿಳಿಯದವನು ಕೇವಲ ರಜೋಗುಣಗಳೇ ಮೊದಲಾದವುಗಳ ಮೇಲೆ ವಿಶ್ವಾಸವಿಡುವ ಪುರುಷನು ಸೃಷ್ಟಿ ಕಾರ್ಯವನ್ನು ಹೇಗೆ ಪ್ರಾರಂಭಿಸಬಲ್ಲನು? ಅಂದರೆ ನಿವೃತ್ತಿ ವಿಚಾರಗಳನ್ನು ತಿಳಿಯದವನು ಕೇವಲ ರಜೋಗುಣದಿಂದಲೇ ಸೃಷ್ಟಿಯನ್ನು ಹೇಗೆ ಪ್ರಾರಂಭಿಸಬಲ್ಲನು ಎಂದು ವಿಚಾರ ಮಾಡಿದರು. ಹೀಗೆ ನಿಶ್ಚಯಿಸಿ ಉತ್ತಮ ಬುದ್ಧಿಯುಳ್ಳ ಏಕಚಿತ್ತವುಳ್ಳ ದಕ್ಷಕುಮಾರರು ನಾರದರಿಗೆ ಪ್ರಣಾಮ ಮಾಡಿ ಅವರಿಗೆ ಪ್ರದಕ್ಷಿಣೆ ಬಂದು ಅಲ್ಲಿಗೆ ಹೋದ ಮೇಲೆ ಹಿಂದಕ್ಕೆ ಮರಳದಂತಹ ಪಥದಲ್ಲಿ ನಡೆಯತೊಡಗಿದರು. ನಾರದನೇ, ನೀನು ಭಗವಾನ್ ಶಂಕರನ ಮನಸ್ಸಾಗಿರುವೆ. ಮುನಿಯೇ, ನೀನು ಸಮಸ್ತ ಲೋಕಗಳಲ್ಲಿ ಒಬ್ಬಂಟಿಗನಾಗಿ ಸಂಚರಿಸುತ್ತಿರುವೆ. ನಿನ್ನ ಮನಸ್ಸಿನಲ್ಲಿ ಯಾವುದೇ ವಿಕಾರವಿಲ್ಲವು. ಏಕೆಂದರೆ ನೀನು ಸದಾ ಮಹೇಶ್ವರನ ಮನೋವೃತ್ತಿಗನುಸಾರವಾಗಿಯೇ ಕಾರ್ಯ ಮಾಡುತ್ತಿರುವೆ. ಬಹಳ ಸಮಯ ಕಳೆದು ಹೋದಾಗ ಪ್ರಜಾಪತಿ ದಕ್ಷನಿಗೆ ತನ್ನ ಎಲ್ಲ ಪುತ್ರರು ನಾರದರ ಉಪದೇಶವನ್ನು ಪಡೆದು ನಾಶವಾದರು. ಅಂದರೆ ಪ್ರಜೋತ್ಪತ್ತಿ ಮಾಡುವ ಉದ್ದೇಶದಿಂದ ನಿವೃತ್ತಿ ಮಾರ್ಗವನ್ನು ಅನುಸರಿಸಿ ಅವರೆಲ್ಲರೂ ದಕ್ಷನ ಕೈತಪ್ಪಿ ಹೋದರು ಎಂದು ತಿಳಿಯಿತು. ಇದರಿಂದ ಅವನಿಗೆ ಬಹಳ ದುಃಖವಾಗಿತು. ಉತ್ತಮ ಸಂತಾನಗಳ ತಂದೆಯಾಗುವುದು ಶೋಕದ್ದೇ ಸ್ಥಾನವಾಗಿದೆ. ಏಕೆಂದರೆ ಶ್ರೇಷ್ಠ ಪುತ್ರರು ಅಗಲಿದಾಗ, ಅಂದರೆ ಶ್ರೇಷ್ಠ ಪುತ್ರರು ತಂದೆಯು ನಿಯಮಿಸಿದ ಕಾರ್ಯವನ್ನು ಮಾಡದೆ ಹೋದಾಗ ತಂದೆಗೆ ಭಾರಿ ದುಃಖವಾಗುವುದು ಎಂದು ಪದೇ ಪದೇ ಹೇಳತೊಡಗಿದನು. ಶಿವನ ಮಾಯೆಯಿಂದ ಮೋಹಿತನಾದ್ದರಿಂದ ದಕ್ಷನಿಗೆ ಪುತ್ರ ವಿಯೋಗದ, ಅಂದರೆ ಪುತ್ರರು ತಾನು ಹೇಳಿದ ಮಾರ್ಗವನ್ನು ಹಿಡಿದೇ ಇದ್ದುದರ ಕಾರಣ ಬಹಳ ಶೋಕವಾಯಿತು. ಆಗ ನಾನು ಮಗನಾದ ದಕ್ಷನಿಗೆ ಪ್ರೇಮದಿಂದ ತಿಳಿಸಿ ಹೇಳಿ ಸಾಂತ್ವನ ನೀಡಿದನು. ದೈವದ ವಿಧಾನವು ಪ್ರಬಲವಾಗಿರುತ್ತದೆ ಮುಂತಾದ ಮಾತುಗಳನ್ನು ಹೇಳಿ ಅವನ ಮನಸ್ಸನ್ನು ಶಾಂತಗೊಳಿಸಿದನು. ನನ್ನ ಸಾಂತ್ವನದ ಬಳಿಕ ದಕ್ಷನು ಪಂಚಜನ ಕನ್ಯೆ ಅಸಿಕ್ನಿಯ ಗರ್ಭದಿಂದ ಶಬಲಾಶ್ವರೆಂಬ 1000 ಪುತ್ರರನ್ನು ಪಡೆದನು.
ತಂದೆಯ ಆದೇಶವನ್ನು ಪಡೆದು ಆ ಪುತ್ರರು ಪ್ರಜಾಸೃಷ್ಟಿಗಾಗಿ ದೃಢತೆಯಿಂದ ಪ್ರತಿಜ್ಞಾ ಪಾಲನೆಯ ನಿಯಮವನ್ನು ಕೈಗೊಂಡು ಅವರ ಅಣ್ಣಂದಿರು ಸಿದ್ಧಿಯನ್ನು ಪಡೆದಿದ್ದ ಅದೇ ಸ್ಥಾನಕ್ಕೆ ಹೋದರು. ನಾರಾಯಣ ಸರೋವರದ ಜಲದ ಸ್ಪರ್ಶ ಮಾತ್ರದಿಂದ ಅವರ ಎಲ್ಲ ಪಾಪಗಳು ನಾಶವಾದವು. ಅಂತಃಕರಣದಲ್ಲಿ ಶುದ್ಧತೆ ಬಂದು ಬಿಟ್ಟಿತು. ತಮ್ಮ ವ್ರತದ ಪಾಲಕರಾದ ಶಬಲಾಶ್ವರು ಬ್ರಹ್ಮನ ಅಂದರೆ ಪ್ರಣವದ ಜಪವನ್ನು ಮಾಡುತ್ತಾ ಅಲ್ಲಿ ಭಾರಿ ತಪಸ್ಸನ್ನು ಮಾಡತೊಡಗಿದರು. ಪ್ರಜಾ ಸೃಷ್ಟಿಗೆ ಉದ್ಯತರಾಗಿರುವರು ಎಂದು ತಿಳಿದ ನೀನು, ಅಂದರೆ ನಾರದನು, ಮೊದಲಿನಂತೆಯೇ ಈಶ್ವರೀಯ ಗತಿಯನ್ನು ಸ್ಮರಿಸುತ್ತಾ ಅವರ ಬಳಿಗೆ ಹೋದೆ ಮತ್ತು ಅವರ ಅಣ್ಣಂದಿರಲ್ಲಿ ಹೇಳಿದ ಮಾತನ್ನೇ ಹೇಳತೊಡಗಿದೆ. ಮುನಿಯೇ, ನಿನ್ನ ದರ್ಶನವು ಅಮೋಘವಾಗಿದೆ. ಅದಕ್ಕಾಗಿ ನೀನು ಅವರಿಗೂ ಅಣ್ಣಂದಿರ ಮಾರ್ಗವನ್ನೇ ತೋರಿದೆ. ಆದ್ದರಿಂದ ಅವರು ಅಣ್ಣಂದಿರ ದಾರಿಯಲ್ಲೇ ನಡೆದು ಊರ್ಧ್ವಗತಿಯನ್ನು ಪಡೆದುಕೊಂಡರು. ಆಗಲೇ ದಕ್ಷ ಪ್ರಜಾಪತಿಗೆ ಅನೇಕ ಉತ್ಪಾತಗಳು ಕಂಡುಬಂದವು. ಇದರಿಂದ ದಕ್ಷನಿಗೆ ಬಹಳ ವಿಸ್ಮಯವಾಯಿತು ಹಾಗೂ ಮನಸ್ಸಿನಲ್ಲಿ ದುಃಖಿತನಾದನು. ಮತ್ತೆ ಅವನು ಹಿಂದಿನಂತೆಯೇ ನಿನ್ನದೇ ಕುತಂತ್ರದಿಂದ ತನ್ನ ಪುತ್ರರ ನಾಶವಾಯಿತು ಎಂದು ಕೇಳಿ ಬಹಳ ದುಃಖವಾಯಿತು. ಅವನು ಪುತ್ರ ಶೋಕದಿಂದ ಮೂರ್ಛಿತನಾಗಿ ಅತ್ಯಂತ ಕಷ್ಟವನ್ನು ಅನುಭವಿಸಿದನು. ಮತ್ತೆ ದಕ್ಷನಿಗೆ ನಿನ್ನ ಮೇಲೆ, ಅಂದರೆ ನಾರದನ ಮೇಲೆ ಭಾರಿ ಕ್ರೋಧ ಉಂಟಾಯಿತು ಮತ್ತು ಹೇಳಿದನು, ಈ ನಾರದನು ತುಂಬಾ ದುಷ್ಟನಾಗಿದ್ದಾನೆ. ದೈವಯೋಗದಿಂದ ಆಗಲೇ ನೀನು ದಕ್ಷನ ಮೇಲೆ ಅನುಗ್ರಹವನ್ನು ಮಾಡಲು ಅಲ್ಲಿಗೆ ತಲುಪಿದೆ. ನಿನ್ನನ್ನು ನೋಡುತ್ತಲೇ ಶೋಕಾವೇಶದಿಂದ ಕೂಡಿದ ದಕ್ಷನ ತುಟಿಗಳು ಅದುರಿದವು. ನಿನ್ನನ್ನು ಮುಂದುಗಡೆ ನೋಡಿ ಅವನು ಧಿಕ್ಕರಿಸುತ್ತಾ ನಿಂದಿಸತೊಡಗಿದನು. ದಕ್ಷನು ಹೇಳುತ್ತಾನೆ, ಎಲವು ನೀಚನೆ, ನೀನು ಇದೇನು ಮಾಡಿದೆ? ನೀನು ಸುಳ್ಳು ಸುಳ್ಳೇ ಸಾಧುಗಳ ವೇಷವನ್ನು ತೊಟ್ಟಿರುವೆ. ಇದರಿಂದ ಮೋಸಗೊಳಿಸಿ ನಮ್ಮ ಮುಗ್ಧ ಬಾಲಕರಿಗೆ ಭಿಕ್ಷುಗಳ ಮಾರ್ಗವನ್ನು ತೋರಿದುದು ಒಳ್ಳೆಯದಲ್ಲ. ನೀನು ನಿರ್ದಯನು ಶಠನೂ ಆಗಿರುವೆ. ಆದ್ದರಿಂದ ನೀನು ಇನ್ನೂ ಋಷಿ ಋಣ, ದೇವ ಋಣ, ಪಿತೃ ಋಣದಿಂದ ಮುಕ್ತರಾಗದ ನಮ್ಮ ಬಾಲಕರ ಲೋಕ ಪರಲೋಕವೆರಡರ ಶ್ರೇಯಸ್ಸನ್ನು ನಾಶ ಮಾಡಿಬಿಟ್ಟಿರುವೆ. ಇಲ್ಲಿ ನೆನಪಿರಲಿ, ಬ್ರಹ್ಮಚರ್ಯ ಪಾಲನೆಯೊಂದಿಗೆ ವೇದಶಾಸ್ತ್ರಗಳ ಅಧ್ಯಯನವನ್ನು ಮಾಡುವುದರಿಂದ ಋಷಿ ಋಣದಿಂದ ಮುಕ್ತರಾಗಬಹುದು. ಯಜ್ಞ ಪೂಜೆಗಳನ್ನು ನೆರವೇರಿಸುವುದರಿಂದ ದೇವಋಣದಿಂದ ಮುಕ್ತರಾಗುವುದು. ಅದರಂತೆಯೇ ಪುತ್ರರನ್ನು ಉತ್ಪಾದಿಸುವುದರಿಂದ ಪಿತೃಋಣವು ನಿವಾರಣೆಯಾಗುತ್ತದೆ. ಆ ಬಾಲಕರೇನು ಅಂದರೆ ಹರಿಯಶ್ವ ಶಬಲಾಶ್ವರು, ಈ ಹರಿಯಶ್ವರೆಂಬ 10,000 ಮಕ್ಕಳು, ಶಬಲಾಶ್ವರೆಂಬ 1,000 ಮಕ್ಕಳು ಕೂಡ ಈಗಾಗಲೇ ವೇದಶಾಸ್ತ್ರ ಅಧ್ಯಯನವನ್ನು ಮಾಡಿ ಋಷಿ ಋಣ ದೇವಋಣವನ್ನು ಕಳೆದುಕೊಂಡಿದ್ದರು. ಮಕ್ಕಳನ್ನು ಪುತ್ರರನ್ನು ಉತ್ಪಾದಿಸದೇ ಇರುವುದರಿಂದ ಪಿತೃಋಣದ ನಿವಾರಣೆಯಾಗಿರುವುದಿಲ್ಲ. ಅದನ್ನೇ ದಕ್ಷನು ನಾರದರಿಗೆ ತಿಳಿಸಿರುವನು.
ಈ ಮೂರು ಋಣಗಳನ್ನು ತೀರಿಸದೆಯೇ ಮೋಕ್ಷವನ್ನು ಇಚ್ಛಿಸಿ ತಂದೆ ತಾಯಿಯರನ್ನು ತ್ಯಜಿಸಿ ಯಾರು ಮನೆಯಿಂದ ಹೊರಟು ಹೋಗುತ್ತಾನೋ, ಸನ್ಯಾಸಿಯಾಗುತ್ತಾನೋ ಅವನಿಗೆ ಅಧೋಗತಿಯು ಪ್ರಾಪ್ತವಾಗುತ್ತದೆ. ನೀನು ನಿರ್ದಯನು ನಿರ್ಲಜ್ಜನೂ ಆಗಿರುವೆ. ಮಕ್ಕಳ ಮನಸ್ಸಿನಲ್ಲಿ ಭೇದವನ್ನುಂಟು ಮಾಡಿ ಸ್ವತಃ ಯಶಸ್ಸನ್ನು ನಾಶ ಮಾಡಿಕೊಳ್ಳುತ್ತಿರುವೆ. ಎಲೈ ಮೂಢಮತಿಯೇ, ನೀನು ಭಗವಾನ್ ವಿಷ್ಣುವಿನ ಪಾರ್ಷದನಾಗಿ ವ್ಯರ್ಥವಾಗಿ ಅಲೆಯುತ್ತಿರುವೆ. ಅಧಮಾಧಮನೆ, ನೀನು ಪದೇ ಪದೇ ನನಗೆ ಅಮಂಗಳವನ್ನೇ ಮಾಡಿರುವೆ. ಆದ್ದರಿಂದ ಇಂದಿನಿಂದ ನೀನು ಮೂರು ಲೋಕಗಳಲ್ಲಿ ಸಂಚರಿಸುವಾಗ ನಿನ್ನ ಕಾಲುಗಳು ಎಲ್ಲಿಯೂ ಸ್ಥಿರವಾಗಿರದು ಅಥವಾ ನಿನಗೆ ಇರಲು ಸುಸ್ಥಿರವಾದ ನೆಲೆಯೇ ಸಿಗಲಾರದು. ನಾರದನೆ, ನೀನು ಸಾಧು ಸತ್ಪುರುಷರಿಂದ ಸಮ್ಮಾನಿತನಾಗಿದ್ದರು ಆಗ ದಕ್ಷನು ಶೋಕವಶನಾಗಿ ನಿನಗೆ ಅಂತಹ ಶಾಪವನ್ನು ಕೊಟ್ಟನು. ಅವನು ಈಶ್ವರನ ಇಚ್ಛೆಯನ್ನು ತಿಳಿಯದೆ ಹೋದನು. ಶಿವನ ಮಾಯೆಯು ಅವನನ್ನು ಮೋಹಿತನನ್ನಾಗಿಸಿತ್ತು. ಮುನಿಯೇ, ನೀನು ಆ ಶಾಪವನ್ನು ಮೌನವಾಗಿ ಸ್ವೀಕರಿಸಿ ಚಿತ್ತದಲ್ಲಿ ವಿಕಾರ ಹೊಂದಲಿಲ್ಲ. ಇದೇ ಬ್ರಹ್ಮ ಭಾವವಾಗಿದೆ. ಈಶ್ವರ ಕೋಟಿಯ ಮಹಾತ್ಮರು ಸ್ವತಃ ಶಾಪವನ್ನು ಅಳಿಸುವ ಸಾಮರ್ಥ್ಯವಿದ್ದರೂ ಅದನ್ನು ಸಹಿಸುತ್ತಾರೆ. ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಕೊಡುವ ವರವೇ ಇರಲಿ, ಶಾಪವೇ ಇರಲಿ, ಆತ ಎಷ್ಟೇ ದೈವಾಂಶ ಸಂಭೂತನಾಗಿದ್ದು ಆ ಶಾಪ ವರಗಳನ್ನು ಅನುಗ್ರಹಿಸಿದ್ದರೂ ಕೂಡ ಅವೆಲ್ಲವೂ ಮೂಲತಃ ಶಿವನ, ಪರಶಿವನ, ಪರಬ್ರಹ್ಮ ಸ್ವರೂಪಿಯಾದ ಪರಶಿವನ ಸಂಕಲ್ಪವೇ ಆಗಿರುತ್ತದೆ. ಆತನ ಲೀಲಾ ನಾಟಕಕ್ಕೆ ತಕ್ಕಂತೆಯೇ ನಾರದರು ನಿರಂತರ ತ್ರಿಲೋಕಗಳಲ್ಲಿಯೂ ಸಂಚರಿಸುತ್ತಾ ಭಗವಂತನ ಲೀಲಾ ನಾಟಕವನ್ನು ಪ್ರಚುರಪಡಿಸುವವರಾದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.